ನಾನು ಈ ಕಾರ್ಯಕ್ರಮಕ್ಕೆ ಮಾಜಿ ನೀರಾವರಿ ಸಚಿವರನ್ನ ಆಹ್ವಾನಿಸಿ, ಬೊಮ್ಮಾಯಿರವ್ರನ್ನು ಆಹ್ವಾನಿಸಿದ್ದೆ. ಬೊಮ್ಮಾಯಿಯವರು ಲಾಸ್ಟ್ ಇನ್ವಿಟೇಷನ್ ಅಲ್ಲಿ ಅವರ ಹೆಸರಿತ್ತು. ನೀನು ಸ್ವಲ್ಪ ಟೀಕೆ ಕೂಡ ಮಾಡಿದ್ಯಪ್ಪ, ಸುಮ್ಮನೆ ಎಂಬ್ರಾಸಿಂಗ್ ಆಗ್ತದೆ ಅಂತ ಅವರು ಕೆಲವರ ಕಷ್ಟನ ಹೇಳ್ಕೊಂಡ್ರು. ಅವರು ಇರೋ ಸತ್ಯ ಹೇಳಲೇಬೇಕಲ್ಲ ನಾನು. ಯಾರು ಏನೇನು ಯಾವ ಸರ್ಕಾರ ಎಷ್ಟು ಸಹಕಾರ ಕೊಟ್ಟಿದೆ ಅಂತನೂ ಹೇಳಲೇಬೇಕಲ್ಲ. ಅದನ್ನು ಕೆಲವು ಈ ಒಂದು ನನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ. ಎಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲೆಲ್ಲಿ ಫೇಲ್ ಆಗಿದೆ, ಎಲ್ಲಿ ಸಹಕಾರ ಕೊಟ್ಟಿಲ್ಲ ಬರೆದಿದ್ದೇನೆ. ಸೊ ಅವರು ಬರೋದು ಕಷ್ಟ ಆಗ್ತದೆ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಹೇಳಿ ಅಲ್ಲಿಗೆ ಬಿಟ್ಟೆ. ಆಮೇಲೆ ಎಂ ಬಿ ಪಾಟೀಲ್ ಅವ್ರು ಕರೆದಿದ್ದೆ, ಕಾರಣದಿಂದ ಅವ್ರು ಬಂದಿಲ್ಲ. ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ರು. ಅದಕ್ಕೆ ನಾನು ಜಾಸ್ತಿ ಜನ ಕರೆದಷ್ಟ ಟೈಮ್ ಜಾಸ್ತಿ ಹಿಡಿತದೆ. ಇನ್ನ ನಮ್ಮ ಮುಖ್ಯಮಂತ್ರಿಗಳು ಅವರು ಕೂಡ ಎರಡು ಬಾರಿ. ನಮ್ಮ ರಾಜ್ಯದಲ್ಲಿ ಒಂದು ಪದ್ಧತಿ ಇದೆ, ಏನಪ್ಪಾ ಅಂದ್ರೆ ಯಾರೇ ನೀರಾವರಿ ಮಂತ್ರಿ ಆದ್ರೂ ಕೂಡ ನಾಲ್ಕು ಬೋರ್ಡ್ಗೂ ಕೂಡ ಚೀಫ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಸೊ ನಾನು ಮಂತ್ರಿ ಇದ್ರೂ ಕೂಡ ಪ್ರತಿ ಒಂದು ಡಿಸಿಷನ್ ಅಲ್ಲೂ ಕೂಡ ಮುಖ್ಯಮಂತ್ರಿಗಳು ಮೇಜರ್ ಡಿಸಿಷನ್ಸ್ ಅಲ್ಲಿ ಭಾಗಿಯಾಗಿರ್ತದೆ. ಸೊ ಅವರೇ ಇದನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಅವ್ರ ಕೈಲಿ ಇವತ್ತು ಬಹಳ ಸಂತೋಷದಿಂದ ಬಿಡುಗಡೆಯನ್ನ ಮಾಡಿಸಿದ್ದೇವೆ. ನನ್ನ ಕರೆಗೆ ಹೂಗೊಟ್ಟು ಬಂದು ಮುಖ್ಯಮಂತ್ರಿಗಳು ಬಂದು ಈ ಒಂದು ನೀರಿನ ಹೆಜ್ಜೆಯನ್ನ ಬಿಡುಗಡೆ ಮಾಡಿದಕ್ಕೆ ಸರ್ಕಾರದ ಎಲ್ಲ ನನ್ನ ಸಹೋದ್ಯೋಗಿಗಳ ಪರವಾಗಿ, ಶಾಸಕರ ಪರವಾಗಿ, ನೀರಾವರಿ ಇಲಾಖೆಯ ಎಲ್ಲ ನನ್ನ ಸಹೋದ್ಯೋಗಿಗಳು, ಸಿಬ್ಬಂದಿಯವರು, ಇಂಜಿನಿಯರ್ಸ್ ಎಲ್ಲರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀರು ನೀಲಿನ ನೀಲಿ ಬಂಗಾರ. ಈ ಜವಾಬ್ದಾರಿಯನ್ನ ನಾನು ಹಿಂದೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಪವರ್ ಮಿನಿಸ್ಟರ್ ಆಗಿದ್ದೆ, ಅಂದ್ರೆ ಹಿಂದಿನ ಸಚಿವರಾಗಿದ್ದೆ. ಅದಾದ್ಮೇಲೆ ಕೃಷ್ಣ ಕುಮಾರಸ್ವಾಮಿಯವರ ಕಾಲ ಬಂತು, ಕೊಲ್ಯೂಷನ್ ಗೌರ್ಮೆಂಟು. ನಾನು ಪವರ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗಬೇಕು ಅಂತೇಳಿ ನಾನು ಆಸೆ ಪಟ್ಟೆ. ವೇದಿಕೆಯಲ್ಲಿ ಬಹಳ ಜನ ಮಿನಿಸ್ಟರ್ಸ್ ಎಲ್ಲ ಇದ್ದೀರಿ, ಎಲ್ಲರ ಹೆಸರು ತೆಗೆದುಕೊಂಡಿಲ್ಲ, ಕ್ಷಮಿಸ್ಬೇಕು. ಕೆಳಗಡೆ ಎಲ್ಲ ಶಾಸಕರಿದ್ದೀರಿ, ನಿಮ್ಮ ಹೆಸರು ತೆಗೆದುಕೊಳ್ಳಿಲ್ಲ, ಕ್ಷಮಿಸ್ಬೇಕು. ಇನ್ನ ಬಹಳ ಜನ ಮಾಧ್ಯಮದವರು, ಮುಖಂಡರುಗಳು ಎಲ್ಲ ಕೂಡ ಇದ್ದೀರಿ. ಯಾರು ಏನಪ್ಪ ನನ್ನ ಹೆಸರು ತಗೊಳ್ಳಿಲ್ಲ, ಶಿವಕುಮಾರ್ ನೇರವಾಗಿ ಹೋಗ್ತಾ ಇದ್ದಾನೆ ಅಂತ ಯಾರೋ ಅನ್ಯತಾ ಭಾವನೆ ಬೇಡ ಅಂತ ನಾನು ತಮ್ಮೆಲ್ಲರ ಕ್ಷಮಾಪಣೆ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಂದು ನಾನು ನಾನು ಸಿದ್ದರಾಮಯ್ಯನವರು, ಪರಮೇಶ್ವರ್ ಮೂರು ಜನ ಇದ್ದು, ನಾನು ಪವರ್ ಬೇಕು ಅಂತ ಕೇಳಿದೆ, ಕೊಲ್ಯೂಷನ್ ಗೌರ್ಮೆಂಟು.
ನನ್ನ ಪವರ್ ಕಂಟಿನ್ಯೂ ಮಾಡಬೇಕು. ಇನ್ನೊಂದು ಮೂರ್ನಾಲ್ಕು ಯೋಜನೆ ನನ್ನ ತಲೆಯಲ್ಲಿದೆ. ಅಷ್ಟೊತ್ತಿಗೆ ಇಡೀ ಪ್ರಪಂಚದ ಒಂದು ದೊಡ್ಡ ಅದ್ಭುತ ಮೆಗಾ ಇದು ನಮ್ಮ ಪಾವಗಡ ಸೋಲಾರ್ ಪಾರ್ಕ್. ಹಿಂದೆ ಯಾರ ಕೈಲಿ ಮಾಡೋಕ್ಕಾಗ್ತದೇನೋ ಗೊತ್ತಿಲ್ಲ, ದೊಡ್ಡದು ಮಾಡ್ಬೋದು. ಆದ್ರೆ ಒಂದು ಎಕರೆ ಜಮೀನನ್ನು ಕೂಡ ಖರೀದಿ ಮಾಡದೆ ರೈತನ್ನು ಭಾಗಿ ಮಾಡಿಕೊಂಡು, ಅವತ್ತು ಕಾಲದಲ್ಲಿ ಕೇವಲ ನಲವತ್ತು ಸಾವಿರ ರೂಪಾಯಿ ಎಕರೆ ಇತ್ತಲ್ಲಿ ಪಾವಗಡದಲ್ಲಿ. ಅವನಿಗೆ ಹೋಗಿ ರೈತರನ್ನೆಲ್ಲ ಕುಂಡ್ರಿಸಿ ಒಪ್ಪಂದ ಮಾಡಿಕೊಂಡು ಹದಿಮೂರು ಸಾವಿರ ಎಕರೆನ ಸೋಲಾರ್ ಪಾರ್ಕನ್ನ ಮಾಡಿ ಎರಡು ಸಾವಿರದ ನಾನ್ನೂರು ಮೆಗಾವ್ಯಾಟ್ ಉತ್ಪತ್ತಿ ಮಾಡೋಂಥ ಏನು ಡಿಸಿಷನ್ ಮಾಡಿ ಅದನ್ನು ಮಾಡಿದೀವಲ್ಲ, ಅದೊಂದು ಇವತ್ತು ಹಿಸ್ಟ್ರಿಯಾಗಿ ಉಳ್ಕೊಂಡಿದೆ. ಮುಂದೆ ದೊಡ್ಡದಾಗ್ಬೋದು. ಈಗ ಬೇರೆ ಬೇರೆ ರಾಜಸ್ಥಾನ, ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಇನ್ನೂ ದೊಡ್ಡದು ಮಾಡ್ಲಿಕ್ಕೆಲ್ಲ ಹೊರಟಿದ್ದಾರೆ, ಆಗಿದೆ, ಆಗ್ಬೋದು. ಆದ್ರೆ ಯಾವ ಜಮೀನನ್ನು ಪರ್ಚೇಸ್ ಮಾಡದೆ, ಅಕ್ವಿಷನ್ ಮಾಡದೆ, ರೈತನಿಗೂ ಕೂಡ ಪ್ರತಿ ತಿಂಗಳಿಗೂ ಅವನ ವರ್ಷಕ್ಕೆ ಅವನಿಗೆ ಹೋಗ್ಕೊಂಡು ತೆಗೆದುಕೊಂಡಂತ ತೀರ್ಮಾನ ಇದೆಯಲ್ಲ, ಇದು ಇತಿಹಾಸ ಪುಟಕ್ಕೆ ಹೋಗ್ತದೆ. ಇನ್ನ ಕೆಲವು ಪ್ರತಿ ಡಿಸ್ಟಿಕ್ ಅಲ್ಲೂ ಕೂಡ, ತಾಲೂಕುಗಳಲ್ಲೂ ಕೂಡ ಅಲ್ಲೇ ಈ ಡಿಸ್ಟ್ರಿಬ್ಯೂಷನ್ ಲಾಸ್ ಅನ್ನ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ತಾಲೂಕಲ್ಲೂ ಇಪ್ಪತ್ತು, ಐವತ್ತು, ನೂರು ಮೆಗಾವ್ಯಾಟ್ ಅನ್ನ ಮಾಡಿ ಅಂತ ತೀರ್ಮಾನ ಇನ್ನ ಕೆಲವು ಮುಂದುವರ್ಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಕೇಳಿದೆ. ಏನೋ ಗೊತ್ತಿಲ್ಲ ನನಗೆ, ರಾಹುಲ್ ಗಾಂಧಿ ಅವರು ಡಿ ಕೆ ನನ್ನ ಮಾತು ಕೇಳ್ತೀಯ ನೀನು ಅಂದ್ರು. ಕೇಳ್ತೀನಿ ಸರ್ ಅಂದೆ. ನೀನು ಇರಿಗೇಷನ್ ತಗೋಬೇಕು, ನಿನ್ನ ಹತ್ರನೇ ಇರಿಗೇಷನ್ ಇರಬೇಕು, you don't press for power ಅಂತ ಹೇಳಿದ್ರು. ಇದ್ರು ಸಿದ್ದರಾಮಯ್ಯನವರು ಇದ್ರು, ರಾಹುಲ್ ಗಾಂಧಿನೂ ಇದ್ರು, ಪರಮೇಶ್ವರ್ ಇದ್ರು. ಅವತ್ತೊಂದು ದಿನ ನಮ್ಮ ವೇಣುಗೋಪಾಲ್ ಅವರು ಇದ್ರು, ಅವ್ರು ಇನ್ಚಾರ್ಜ್ ಇದ್ರು. ಆಯ್ತು, ನೀವೇನು ಹೇಳಿದ್ರು ನಾನು ಒಪ್ಕೊಳ್ತೀನಿ ಅಂತೇಳಿ ಈ ಇರಿಗೇಷನ್ ಜವಾಬ್ದಾರಿಯನ್ನ ನನ್ನ ಪಾಲಿಗೆ ಕುಮಾರಸ್ವಾಮಿ ಕಾಲದಲ್ಲಿ ನನಗೆ ಬಂತು. ಈ ನೀರು ಪುರಾಣದಿಂದ ಇದು ಈ ಇದರಲ್ಲಿ ಬಹಳ ಆಳವಾಗಿ ನಾನು ಹೋಗಿದ್ದೇನೆ. ಯಾಕೆ ನನಗೆ ಇತಿಹಾಸ ಪುಟದಲ್ಲಿ ಇತಿಹಾಸಕ್ಕೆ ಏನಾದ್ರು ಜವಾಬ್ದಾರಿ ತೆಗೆದುಕೊಂಡ್ರೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು, ನಂದೇ ಒಂದು ಪ್ರಯತ್ನ ಮಾಡಬೇಕು. ನಾನು ಮಾಡ್ತೀನೋ ಬಿಡ್ತೀನೋ ಅದು ಬೇರೆ ವಿಚಾರ. ನಾವು ನಮ್ಮ ಹೆಸರು ಉಳಿಬೇಕು, ನಾವು ಮಾಡಿದಂಥ ಕೆಲಸಗಳೆಲ್ಲ ಉಳಿಬೇಕು ಅನ್ನೋದು ನನ್ನ ಆಸೆ. ಸೊ ಈ ಪುಸ್ತಕದಲ್ಲಿ ಬಹಳ ವಿಚಾರಗಳನ್ನ ಬರೆದಿದ್ದೇನೆ, ರಿಸರ್ಚ್ ಮಾಡಿದ್ದೀನಿ. ಇದು ಅಂತಾರಾಷ್ಟ್ರೀಯ ಒಪ್ಪಂದಗಳು, ನಮ್ಮ ರಾಜ್ಯದ ಎಲ್ಲ ನದಿಗಳ ವಿಚಾರ, ಹತ್ತು ರಾಜ್ಯಗಳ ನದಿಗಳ ವಿಚಾರ ಕೂಡ ಇಲ್ಲಿದೆ. ಇಲ್ಲಿ ದೇವೇಗೌಡರು ತೆಗೆದುಕೊಂಡಂತ ತೀರ್ಮಾನ, ಒಪ್ಪಂದ, ಆ ಯಶಸ್ಸು.